ಟೆಸ್ಲಾ ಭಾರತಕ್ಕೆ ಬರೋದು ಬಹುತೇಕ ಫಿಕ್ಸ್. 500 ಮಿಲಿಯನ್ ಹೂಡಿಕೆ ಮಾಡ್ತಾರಾ ಮಸ್ಕ್?
Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಭಾರತದಲ್ಲಿ ಅಮೆರಿಕದ ಟೆಸ್ಲಾ ಎಲೆಕ್ಟ್ರಿಕಲ್ ಕಾರ್ಗಳನ್ನ ಮಾರಾಟ ಮಾಡೋಕ್ಕೆ ಬಹಳ ಕಾಲದಿಂದಲೂ ಎಲಾನ್ ಮಸ್ಕ್ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಹೊರದೇಶದಿಂದ ಬರೋ ವಾಹನಗಳಿಗೆ ಭಾರತ ಸರ್ಕಾರವು ಭಾರೀ ಸುಂಕ ಹೇರುತ್ತಿರೋದ್ರಿಂದ ಲಾಭ ನಷ್ಟದ ಲೆಕ್ಕಾಚಾರದಲ್ಲೇ ಅದು ನಿಂತಿತ್ತು. ಯಾವಾಗ ಭಾರತವು ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಿಸಿದ ಹೊಸ ಇವಿ ನೀತಿಯನ್ನ ಹೊರತಂದಿತ್ತು, ಆಗ ವಿದೇಶಿ ಇವಿ ಕಾರುಗಳ ತಯಾರಿಕಾ ಕಂಪನಿಗಳು ದೇಶದ ಕಡೆಗೆ ಇಣುಕಿದವು. ಎಲಾನ್ ಮಸ್ಕ್ ಕೂಡ ಮತ್ತೊಂದು ಹೆಜ್ಜೆ ಮುಂದಿಟ್ಟರು. ತಮ್ಮ ಫೇವರೇಟ್ ಪರ್ಸನ್ ಭಾರತದಲ್ಲಿ ಹೂಡಿಕೆಗೆ ಹೋಗ್ತಿರೋದು ಗೊತ್ತಾಗ್ತಿದ್ದಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಸಮಾಧಾನ ಹೊರಹಾಕಿದ್ದಾರೆ. ಇದು ವೆರಿ ಅನ್ಫೇರ್ ಎಂದಿದ್ದಾರೆ. ಅಮೆರಿಕಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಕೊಟ್ಟಾಗ್ಲೂ ಎಲಾನ್ ಮಸ್ಕ್ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ರು. ಬಹಳ ಹಿಂದಿನಿಂದಲೂ ಟೆಸ್ಲಾ ಕಾರುಗಳ ಪ್ರವೇಶಕ್ಕೆ ಭಾರತದ ಬಾಗಿಲು ಯಾವಾಗಲೂ ಓಪನ್ ಇದೆ. ಅಲ್ಲಿಂದ ಕಾರುಗಳು ಇಲ್ಲಿಗೆ ಬರೋಷ್ಟರಲ್ಲಿ ಬೆಲೆ ಡಬಲ್ ಆಗಿರುತ್ತೆ. ಆದರೆ ಹೊಸ ಇವಿ ನೀತಿಯಲ್ಲಿ ಒಂದಷ್ಟು ಸುಂಕ ವಿನಾಯಿತಿಯನ್ನು ಕೊಡಲಾಗಿದೆ. ಕಂಪನಿಯು ಭಾರತದಲ್ಲಿ ಕನಿಷ್ಠ $500 ಮಿಲಿಯನ್ ಹೂಡಿಕೆ ಮಾಡಬೇಕು. ಅಂದ್ರೆ ಅಂದಾಜು 4,300 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿ ಇಲ್ಲಿಯೇ ಫ್ಯಾಕ್ಟರಿ ನಿರ್ಮಾಣ ಮಾಡ್ತಿದ್ರೆ ಆಗ ಆಮದು ಸುಂಕವನ್ನ 15%ಕ್ಕೆ ಇಳಿಸಲಾಗುತ್ತದೆ. ಈ ಅವಕಾಶವನ್ನು ಪಡೆಯಬೇಕಾದ್ರೆ ಟೆಸ್ಲಾ ಸೇರಿದಂತೆ ಯಾವುದೇ ಕಂಪನಿಯು ಭಾರತದಲ್ಲಿ ಫ್ಯಾಕ್ಟರಿ ಸ್ಥಾಪನೆ ಮಾಡಲೇಬೇಕಾಗುತ್ತೆ. ಅದನ್ನ ಎಲಾನ್ ಮಸ್ಕ್ ಕೂಡ ಮಾಡೋಕೆ ಹೊರಟಿದ್ದಾರೆ. ಭಾರತದ ಹೆಚ್ಚುವರಿ ಸುಂಕಗಳನ್ನು ತಪ್ಪಿಸೋಕೆ ಭಾರತದಲ್ಲಿ ಟೆಸ್ಲಾ ಕಂಪನಿಯು ಕಾರ್ಖಾನೆಯನ್ನು ನಿರ್ಮಿಸುವ ಸಂಭಾವ್ಯ ಯೋಜನೆಯು ಅಷ್ಟು ಸರಿಯಾದ ಹೆಜ್ಜೆಯಾಗಿ ಕಾಣ್ತಿಲ್ಲ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಸಮಾಧಾನ ಹೊರಹಾಕಿದ್ದಾರೆ. ಫಾಕ್ಸ್ ನ್ಯೂಸ್ನ ಶಾನ್ ಹ್ಯಾನಿಟಿ ಅವರು ನಡೆಸಿರುವ ಜಂಟಿ ಸಂದರ್ಶನದಲ್ಲಿ ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಅವರೊಂದಿಗೆ ಮಾತನಾಡಿದ ಡೊನಾಲ್ಡ್ ಟ್ರಂಪ್, ಭಾರತದಲ್ಲಿ ಎಲಾನ್ ಮಸ್ಕ್ ತಮ್ಮ ಕಾರುಗಳನ್ನು ಮಾರಾಟ ಮಾಡೋದು ಅಷ್ಟು ಸುಲಭವಲ್ಲ ಎಂದಿದ್ದಾರೆ. ಭಾರತವು ವಿದೇಶಿ ಕಾರುಗಳ ಮೇಲೆ 100% ಸುಂಕ ಹಾಕ್ತಿರೋದಕ್ಕೆ ಇದಕ್ಕೆ ಕಾರಣ. ಪ್ರಧಾನಿ ಮೋದಿ ಅವರ ಎದುರೇ ಡೊನಾಲ್ಡ್ ಟ್ರಂಪ್ ಈ ವಿಚಾರವನ್ನ ಪ್ರಸ್ತಾಪಿಸಿದ್ರು. ಭಾರತ ನಮ್ಮ ಕಾರುಗಳಿಗೆ ಅತಿ ಹೆಚ್ಚು ಸುಂಕ ಹಾಕ್ತಿರೋದು ಸರಿಯಲ್ಲ ಎಂದಿದ್ರು.
ಭಾರತದ ಕಂಪನಿಗಳನ್ನು ಉಳಿಸೋಕೆ ಸುಂಕ. ದೇಶದಲ್ಲಿ ಈಗಷ್ಟೇ ಚಿಗುರುತ್ತಿದೆ ಇವಿ ಮಾರ್ಕೆಟ್.
ಭಾರತದ ಟಾಟಾ, ಮಹೀಂದ್ರಾ, ಮಾರುತಿಯಂತಹ ಕಾರು ತಯಾರಿಕಾ ಕಂಪನಿಗಳು ಕೆಲವೇ ವರ್ಷಗಳ ಹಿಂದೆಯಷ್ಟೇ ಎಲೆಕ್ಟ್ರಿಕ್ ವಾಹನಗಳ ತಯಾರಿಕೆಯನ್ನು ಶುರು ಮಾಡಿವೆ. ಅದನ್ನು ದೊಡ್ಡ ಮಟ್ಟಕ್ಕೆ ವಿಸ್ತರಿಸೋಕೆ ಬಹಳಷ್ಟು ಸಮಯ ಬೇಕಾಗುತ್ತೆ. ಅಷ್ಟರಲ್ಲೇ ವಿದೇಶದಿಂದ ಈಗಾಗಲೇ ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಸಿಕೊಂಡಿರುವ ಇವಿ ಕಾರುಗಳು ಪ್ರವೇಶಿಸಿದ್ರೆ ತೀವ್ರ ಪೈಪೋಟಿ ಎದುರಾಗುತ್ತದೆ. ಹಾಗಾಗಿ ಆಮದು ಮಾಡಿಕೊಳ್ಳುವ ಇವಿ ಕಾರುಗಳಿಗೆ 100% ತೆರಿಗೆಯನ್ನು ಭಾರತ ಹಾಕುತ್ತಿದೆ. ಅದರಿಂದಾಗಿ ಹೊರದೇಶದ ಕಾರಿನ ಬೆಲೆಯು ಭಾರತದಲ್ಲಿ ದುಬಾರಿಯಾಗುತ್ತೆ. ಆಗ ಹೆಚ್ಚು ಕಾಸು ಇದ್ದವರು ಮಾತ್ರ ಅಂತಹ ಕಾರುಗಳನ್ನು ಖರೀದಿಸುತ್ತಾರೆ. ಅಂದಹಾಗೆ, ಇತ್ತೀಚೆಗಷ್ಟೇ ಟೆಸ್ಲಾ ಕಂಪನಿಯು ಹೊಸದಿಲ್ಲಿ ಮತ್ತು ಮುಂಬೈನಲ್ಲಿ ಕೆಲವು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋಕೆ ಲಿಂಕ್ಡ್ ಇನ್ ಪ್ಲಾಟ್ಫಾರ್ಮ್ನಲ್ಲಿ ಪ್ರಕಟಣೆ ಹಾಕಿದ್ದು ಸುದ್ದಿಯಾಗಿತ್ತು. ಅಂದ್ರೆ ಭಾರತದಲ್ಲಿ ಮಾರಾಟ ಮತ್ತು ಫ್ಯಾಕ್ಟರಿ ಸ್ಥಾಪನೆಗೆ ಟೆಸ್ಲಾ ಮುಂದಾಗಿದೆ ಅನ್ನೋ ಸುಳಿವು ಸಿಕ್ಕಿತ್ತು. ಅದರ ಜೊತೆಗೆ ಸಂದರ್ಶನದಲ್ಲಿ ಟ್ರಂಪ್ ಮತ್ತು ಮಸ್ಕ್ ಮಾತುಕತೆಗಳಿಂದಾಗಿ ಭಾರತಕ್ಕೆ ಟೆಸ್ಲಾ ಬರೋಕೆ ಎಲ್ಲಾ ರೀತಿಯೂ ಸಜ್ಜಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಈ ಬಗ್ಗೆ ಭಾರತ ಸರ್ಕಾರದ ಅಧಿಕೃತ ಹೇಳಿಕೆಗಳು ಹೊರಬಂದಿಲ್ಲ. ಉದ್ಯೋಗದ ಜಾಹೀರಾತಿನ ಪ್ರಕಾರ 13 ಮಧ್ಯಮ ಶ್ರೇಣಿಯ ಹುದ್ದೆಗಳಿಗಾಗಿ ಟೆಸ್ಲಾ ಅರ್ಜಿ ಆಹ್ವಾನಿಸಿದೆ. ದಿಲ್ಲಿ ಮತ್ತು ಮುಂಬೈ ನಗರಗಳು ಹೆಸರು ಕೊಟ್ಟಿರೋದ್ರಿಂದ ಅಲ್ಲಿಯೇ 2 ಶೋರೂಮ್ಗಳು ಓಪನ್ ಆಗಬಹುದು ಎಂದು ವಿಶ್ಲೇಷಣೆ ಮಾಡಲಾಗಿದೆ. ಈ ವರ್ಷ ಏಪ್ರಿಲ್ನ ಹೊತ್ತಿಗೆ ಭಾರತಕ್ಕೆ ಟೆಸ್ಲಾ ಪ್ರವೇಶ ಆಗಬಹುದು ಎನ್ನಲಾಗ್ತಿದೆ. ಡೊನಾಲ್ಡ್ ಟ್ರಂಪ್ ಸುಂಕದ ಬಗ್ಗೆ ಮಾತನಾಡುತ್ತಾ ವ್ಯಾಪಾರ ಒಪ್ಪಂದಕ್ಕೆ ಪೂರಕವಾಗಿ ಕೆಲಸ ಮಾಡೋಕೆ ಹಾಗೂ ಸುಂಕದ ಬಗೆಗಿನ ಬಿಕ್ಕಟ್ಟನ್ನು ಪರಿಹರಿಸೋಕೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಒಪ್ಪಿಕೊಂಡಿದ್ದಾರೆ. ಆದರೆ ಉಭಯ ದೇಶಗಳು ಸಾಗಬೇಕಾದ ದಾರಿ ಇನ್ನೂ ದೂರವಿದೆ ಎಂದಿದ್ದಾರೆ. ಪ್ರಪಂಚದ ಪ್ರತಿಯೊಂದು ದೇಶವು ನಮ್ಮಿಂದ ಲಾಭ ಪಡೆಯುತ್ತದೆ. ನಮ್ಮ ಸರಕುಗಳ ಮೇಲೆ ಹೆಚ್ಚುವರಿ ಸುಂಕವನ್ನು ವಿಧಿಸುವ ಮೂಲಕ ಅವರು ಈ ಲಾಭವನ್ನು ಗಳಿಸುತ್ತಿದ್ದಾರೆ. ಭಾರತದ ಹೆಚ್ಚು ಸುಂಕಗಳು ಅಲ್ಲಿನ ಸ್ಥಳೀಯ ಆಟೋಮೊಬೈಲ್ ಉದ್ಯಮವನ್ನು ಎದುರಿಸಿ ಎಲಾನ್ ಮಸ್ಕ್ ಕಾರು ಮಾರಾಟ ಮಾಡುವುದು ಅಷ್ಟು ಸುಲಭದ ಮಾತಲ್ಲ ಅನ್ನೋದು ಟ್ರಂಪ್ ರವರ ಅಭಿಪ್ರಾಯ. ಈ ಎಲ್ಲಾ ಸವಾಲುಗಳನ್ನು ಮೀರಿ ಎಲಾನ್ ಮಸ್ಕ್ ಟೆಸ್ಲಾ ಕಾರ್ಗಳನ್ನು ಭಾರತದ ರಸ್ತೆಗಳಲ್ಲಿ ಹೇಗೆ ಇಳಿಸಲಿದ್ದಾರೆ ಅನ್ನೋದು ಸದ್ಯದ ಕುತೂಹಲ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.